ತುಂಬ ನಿಮ್ಮ ಜೀವನಕ್ಕೆ ಅವಶ್ಯವಾಗಿ ಬೇಕಾಗಿರುವಂಥ ಇಂತಹ ಮುದ್ರೆ ಲಾಭವನ್ನು ಪಡೆಯಬೇಕು. ಎಲ್ಲರೂ ಕೂಡ ಸುಖವಾಗಿರಬೇಕು, ಸಮೃದ್ಧಿ ಆಗಿರಬೇಕು. ಇವು ಎಲ್ಲವೂ ಇದ್ದಾಗ ನೀವು ಶ್ರೀಮಂತರಾಗ್ತೀರಿ. ನೀವು ಮಾಡುವಂಥ ಕೆಲಸ ಏಕಾಗ್ರತೆಯಿಂದ ಮಾಡಬೇಕು. ಈ Kubera mudra ಆಕ್ಟಿವೇಶನ್ ಅತ್ಯಂತ ಅವಶ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರುವಂಥದ್ದು. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಮ್ಮ ವಿಡಿಯೋಗಳನ್ನು ಅತ್ಯದ್ಭುತವಾಗಿ ನೋಡ್ತಾ ಇದ್ದೀರಿ, ತುಂಬ ಸಂತೋಷ ಆಗುತ್ತೆ, ಖುಷಿಯಾಗುತ್ತೆ. ಕೆಲವೊಬ್ಬರು ನೀವು ಕೂಡ ಆ ಖುಷಿಯನ್ನು, ಸಂತೋಷವನ್ನು ಅನುಭವಿಸಿದ್ದೀರಿ. ಅದಕ್ಕಾಗಿ ನಿಮಗೆ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ಹೇಳಿ ಇಂದಿನ ವಿಷಯವನ್ನು ನಾನು ಪ್ರಾರಂಭ ಮಾಡ್ತೀನಿ. ಈ ವಿಷಯ ತುಂಬ ಗಂಭೀರವಾದದ್ದು, ತುಂಬ ನಿಮ್ಮ ಜೀವನಕ್ಕೆ ಅವಶ್ಯವಾಗಿ ಬೇಕಾಗಿರುವಂಥ ಇಂತಹ ಮುದ್ರೆ. ಈ ಮುದ್ರೆ ಒಲಿಯುವಂಥದ್ದು ಎಲ್ಲೋ ಒಂದು ವಿಡಿಯೋ ನೋಡಿ, ಎಲ್ಲೋ ಒಂದು ಬುಕ್ಕ ನೋಡಿ, ಎಲ್ಲೋ ಒಂದು ಜಾಗದಲ್ಲಿ ಬುಕ್ಕು ನೋಡಿ, ಯಾರೋ ಹೇಳಿದರು ಅಂಥೇಳಿ ಮಾಡಿದರೆ ಲಾಭದಾಯಕ ಆಗೋದಿಲ್ಲ. ಈ ಮುದ್ರೆ ಒಲಿಬೇಕು ಅಂದರೆ ಮೊದಲು ಆಕ್ಟಿವೇಶನ್ ಆಗಬೇಕು. ನಾವು ಒಂದು ಸಿಮ್ ಕಾರ್ಡನ್ನ ತೊಗೊಂಬರ್ತೀವಿ, ಆಕ್ಟಿವೇಶನ್ ಮಾಡಿಲ್ಲ ಅಂದರೆ ಬರೀ ಸಿಮ್ ಕಾರ್ಡ್ ಅದರೊಳಗಡೆ ಇರುತ್ತೆ ಅಷ್ಟೇ, ನೆಟ್ವರ್ಕ್ ಏನೂ ಸಿಗೋದಿಲ್ಲ. ಆಕ್ಟಿವೇಶನ್ ಆದರೆ ಆ ನೆಟ್ವರ್ಕ್ ನಿಮಗೆ ಸಿಗುತ್ತೆ, ನೀವು ಮಾತಾಡ್ಬೋದು, ಏನು ಬೇಕಾದರೂ ನೋಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಇಲ್ಲದೇ ಇದ್ದರೆ ಅದೇ ರೀತಿ ಇದು ಕೂಡ ಅಷ್ಟೇ, ನಿಮಗೆ ಫಲ ಕೊಡುವಂಥದ್ದು ಶೂನ್ಯವಾಗಿರುತ್ತೆ. ಮಾಡ್ಬೋದು, ಕೈ ನೋಸ್ಕೋಬೋದು ಅಷ್ಟೇ, ಏನೂ ಪ್ರಯೋಜನ ಇಲ್ಲ. ಅದಕ್ಕಾಗಿ ಈ ಮುದ್ರೆಯನ್ನು ನೇರವಾಗಿ ಗುರುಗಳ ಸಮ್ಮುಖದಲ್ಲಿ ಕಲಿತಾಗ ತುಂಬ ಅದ್ಭುತವಾದಂಥ ನಿಮಗೆ ಲಾಭದಾಯಕ ಆಗುತ್ತೆ. ಎಲ್ಲಿ ಹೋಗಬೇಕು ನಾವು ಗುರುಗಳನ್ನ ಹುಡುಕ್ ಹುಡುಕಿ ಅಂತ ಹೇಳುವಂಥದ್ದಿರುತ್ತೆ.
ಈ ನಮ್ಮ Hamsa Yoga Foundation ಸಂಸ್ಥೆ ಎನ್ನುವಂಥದ್ದು ಬೆಂಗಳೂರಲ್ಲಿದೆ. ಅದಕ್ಕಾಗಿ ಮುದ್ರೆಗಳನ್ನು ಶಿಬಿರದ ರೂಪದಲ್ಲಿ ನಾವು ಹೇಳಿಕೊಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಈ Kubera mudra ಯನ್ನು ನಾವು ಆಕ್ಟಿವೇಶನ್ ಮಾಡುವಂಥ ವಿಧಾನಗಳನ್ನು ನಾವು ಹೇಳಿಕೊಡ್ತೀವಿ. ನಿಮಗೆ ಅಂದಿನ ದಿನ ಆಶೀರ್ವಾದ ಕೂಡ ಸಿಗುತ್ತೆ ನಿಮಗೆ. ಆ ಆಶೀರ್ವಾದದ ಜೊತೆಯಲ್ಲಿ ಆಕ್ಟಿವೇಶನ್ ಕೂಡ ನಿಮಗೆ ಸಿಗುತ್ತೆ. ಮತ್ತೆ ಮತ್ತೆ ಹೇಳ್ತೀನಿ, ಈ ಮುದ್ರೆಯನ್ನು ಸುಲಭವಾಗಿ ಮಾಡುವಂಥದ್ದು ಭಾಳ ಅವಶ್ಯ. ಕೆಲವೊಂದು ಜಾಗದಲ್ಲಿ ಇಂತಹ ಮುದ್ರೆಗಳು ಹೇಳ್ತಾರೆ, ಆದರೂ ಎಷ್ಟು ರೀತಿಯ ಫಲಕಾರಿ ಸಿಗುತ್ತೋ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ನನ್ನ ಹತ್ರ ಕಲ್ತಿರುವಂಥವರು ಎಲ್ಲರೂ ಕೂಡ ಇದರ ಲಾಭವನ್ನು ಪಡ್ಕೊಂಡಿದ್ದಾರೆ. ನೀವು ಕೂಡ ಪ್ರತಿಯೊಬ್ಬರು ಕೂಡ ಲಾಭವನ್ನು ಪಡೆಯಬೇಕು. ಎಲ್ಲರೂ ಕೂಡ ಸುಖವಾಗಿರಬೇಕು, ಸಮೃದ್ಧಿ ಆಗಿರಬೇಕು, ಎಲ್ಲರೂ ಕೂಡ ಶ್ರೀಮಂತರಾಗಬೇಕು. ಶ್ರೀಮಂತರು ಎಂದಾಕ್ಷಣ ನಾವು ಎಲ್ಲರೂ ನೋಡುವಂಥದ್ದು ಹಣ ಅಂತೇಳಿ. ಹಣ ಅಲ್ಲ, ಆಸ್ತಿ ಅಲ್ಲ, ಅಂತಸ್ತು ಅಲ್ಲ, ಇವು ಎಲ್ಲ ಸೇರಬೇಕು. ಹಣನೂ ಇರಬೇಕು, ಆಸ್ತಿ ಇರಬೇಕು, ಅಂತಸ್ತು ಇರಬೇಕು, ಗುಣ ಇರಬೇಕು, ಪ್ರೀತಿ ವಿಶ್ವ ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಕರುಣೆ ಇರಬೇಕು, ದಾನ ಕೊಡುವಂಥದ್ದಾಗಬೇಕು, ಧನಿಕನಾಗಬೇಕು, ದುರಂಕಾರಿ ಆಗಬಾರ್ದು. ಇವು ಎಲ್ಲವೂ ಇದ್ದಾಗ ನೀವು ಶ್ರೀಮಂತರಾಗ್ತೀರಿ. ಎಲ್ಲರಲ್ಲಿ ಹಣ ಇರುತ್ತೆ, ರೋಗದ ಗೂಡಾಗಿರುತ್ತೆ ದೇಹ, ತಗೊಂಡೇನು ಮಾಡ್ತೀರಿ ಅದನ್ನು? ಅದಕ್ಕಾಗಿ ಆರೋಗ್ಯ ಕೂಡ ನಿಮ್ಮದು ಸಮೃದ್ಧಿಯಾಗಿರಬೇಕು. ನಿಮ್ಮ ಮನಸ್ಸು ಚಂಚಲತೆ ಇರಬಾರ್ದು. ನೀವು ಮಾಡುವಂಥ ಕೆಲಸ ಏಕಾಗ್ರತೆಯಿಂದ ಮಾಡಬೇಕು. ಆಗ ಅಂಥ ಸಮಸ್ಯೆಗಳನ್ನು ನೀಗಿಸಿ, ಇಂಥ ಗೊಂದಲಗಳನ್ನು ನೀಗಿಸಿ, ಇಂಥದ್ದನ್ನೆಲ್ಲ ಪಡಿಬೇಕು ನಾವು ಅಂತಂದರೆ ಈ Kubera mudra ಆಕ್ಟಿವೇಶನ್ ಅತ್ಯಂತ ಅವಶ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರುವಂಥದ್ದು. ನಾನು ಆಗಲೇ ಹೇಳಿದೆ, ಪ್ರತಿಯೊಬ್ಬ ಜೀವಿ ಕೂಡ ಸುಖ, ನೆಮ್ಮದಿ, ಸಂತೋಷ ಪ್ರತಿಯೊಬ್ಬರ ಹಕ್ಕು ಕೂಡ. ಆ ಹಕ್ಕನ್ನು ನಾವು ಎಂದೂ ಕಳ್ಕೋಬಾರ್ದು. ನಮಗೆ ಪ್ರಕೃತಿಯ ರೂಪದಲ್ಲಿ, ಯಾವುದೋ ರೂಪದಲ್ಲಿ, ಇಂತಹ ದೃಶ್ಯ ಮಾಧ್ಯಮದ ರೂಪದಲ್ಲಿ ನಿಮ್ಮ ಮುಂದೆ ಬಂದಿದೆ. ಇಂತಹ ಬಂದಂಥ ವಿಷಯವನ್ನು ನೀವು ಕಳ್ಕೊಂಡ್ರೆ ಅದು ನಿಮ್ಮ ಇಷ್ಟ, ಪಡ್ಕೊಂಡ್ರೆ ನಿಮಗೇ ಲಾಭ. ಪಡ್ಕೊಳ್ಳೋದು ಬಿಡುವುದು ನಿಮ್ಮ ನಿಮ್ಮ ಮನಸ್ಸಿನ ವಿಚಾರ, ನಿಮಗೆ ಬಿಟ್ಟಂಥ ವಿಚಾರ ಇದು. ಎಲ್ಲಿ ಕೂಡ ಒತ್ತಾಯ ಇಲ್ಲ. ಯಾರು ಚೆನ್ನಾಗಿರಬೇಕು ಅಂತ ಬಯಸಿದ್ದೀರಿ ಅಂಥವರೆಲ್ಲ ಇದನ್ನು ಪಡೀಬಹುದು.
ಎಷ್ಟೋ ರೀತಿಯಾದ ಕಷ್ಟ ನಷ್ಟಗಳಿಂದ ಬಳಲಿ ಬೆಂಡಾಗಿರ್ತಾನೆ ಮನುಷ್ಯ. ಯಾವುದೋ ರೂಪದಲ್ಲಿರ್ಬೋದು, ಆರೋಗ್ಯ ರೂಪದಲ್ಲಿರ್ಬೋದು, ಆರ್ಥಿಕ ರೂಪದಲ್ಲಿರ್ಬೋದು, ಮಾನಸಿಕ ಕಿರಿಕಿರಿಯ ರೂಪದಲ್ಲಿರ್ಬೋದು, ಕುಟುಂಬದ ಕಲಹ ರೂಪದಲ್ಲಿರ್ಬೋದು, ಯಾವುದೇ ರೂಪಗಳಿರ್ಬರಲಿ, ಆದರೂ ಕೂಡ ಕಷ್ಟ ಕಷ್ಟನೇ ಯಾವತ್ತೂ ಕೂಡ. ನ ಕಷ್ಟಗಳು ಎಂದೂ ನಮಗೂ ಬೇಡ, ನಮ್ಮ ಶತ್ರುಗೂ ಬೇಡ ಎನ್ನುವಂಥದ್ದು ಆಗಬೇಕು. ಅಂದಾಗ ಈ ಮುದ್ರೆಯನ್ನು ನೀವು ಕಲಿತು ಸುಲಭವಾಗಿ ಇರುವಂಥ ಈ ಮುದ್ರ ಈ ಮುದ್ರೆಯನ್ನು ಸುಲಭವಾದ ರೀತಿಯಲ್ಲಿ ನಾವು ಕಲಿಸಿಕೊಡ್ತೀವಿ. ಸುಲಭವಾಗಿ, ಅಷ್ಟು ಕಷ್ಟ ಇಲ್ಲದೇ ಇರುವಂಥದ್ದು, ಗೊಂದಲಮಯ ಇಲ್ಲದೇ ಇರುವಂಥದ್ದು. Kubera mudra ಎಂದಾಕ್ಷಣ ಇಲ್ಲಿ ತೋರಿಸ್ಬಿಡ್ತಾರೆ ಈ ರೀತಿ, ಈ ರೀತಿ ಹಿಡಿದ್ರೆ ಸಾಕು ಅಂತ ಕೆಲವರು ಮನವರಿಕೆ ಇರುತ್ತೆ. ಅದು ನಾನು ಏನು ಹೇಳೋಕ್ಕಾಗೋದಿಲ್ಲ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ Kubera ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ನಮಸ್ತೆ, ನನ್ನ ಹೆಸರು ಗೀತಾ ಅಂತ. ಹಂಸ ಯೋಗ ಮುದ್ರೆ ಕ್ಲಾಸ್ಗೆ ಬಂದಿದ್ದೀನಿ. ಇವತ್ತು ಕುಬೇರನ ಮುದ್ರೆ ಮತ್ತು ಇದ್ರ ಜೊತೆಗೆ ತುಂಬ ಮುದ್ರೆಗಳು ಹೇಳ್ಕೊಟ್ಟಿದ್ದಾರೆ. ನಮ್ಮ ಜೀವನಕ್ಕೆ ಉಪಯುಕ್ತ ಆಗುವ ಮುದ್ರೆಗಳು ತುಂಬ ಹೇಳ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಕಲಿಬೇಕು ಅನ್ನೋದೇ ನಮ್ಮ ಆಸೆ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈ ಮುದ್ರೆಯನ್ನು ಎಲ್ಲಿ ಕಲಿಬೇಕು, ಯಾವ ರೀತಿ ಕಲಿಸ್ತಾರೆ ಅನ್ನುವಂಥದ್ದು ನಿಮಗೆ ಗೊಂದಲ ಇರುತ್ತೆ. ಎಲ್ಲಿ ಹೋಗಬೇಕು ನಾವು ಅಂಥದ್ದು ಅನ್ನುವಂಥ ಗೊಂದಲ ಇರುತ್ತೆ. ಅಂತಹ ಗೊಂದಲಗಳು ನಿಮಗೆ ಬೇಡವೇ ಬೇಡ. ಪ್ರತಿ ತಿಂಗಳು ಕೊನೆಯ ಶನಿವಾರದಂದು ನಡೆಯುವಂಥ ಈ ಮುದ್ರಾ ಶಿಬಿರದಲ್ಲಿ ವಿಶೇಷವಾಗಿ ಈ Kubera ಮುದ್ರೆಯ ಕಲಿಸುವುದಕ್ಕಾಗಿ ನಾನು ಮುದ್ರೆ ಶಿಬಿರವನ್ನು ಮಾಡಿರುವಂಥದ್ದು. ಬೇರೆ ಮುದ್ರೆ ಶಿಬಿರ ಮಾಡೋದಕ್ಕೆ ನನಗೆ ಮಾಡಿಲ್ಲ. ಅದರ ಜೊತೆಯಲ್ಲಿ ಅನೇಕ ರೀತಿಯಾದ ಬೇರೆ ಬೇರೆ ರೀತಿಯಾದ ಜ್ಞಾನಗಳು ನಿಮಗೆ ಸಿಗುತ್ತೆ, ಅದನ್ನು ಪಡ್ಕೊಳ್ಳಿ. ಮುಖ್ಯವಾಗಿ ಯಾವ ಮುದ್ರೆ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ Kubera ಮುದ್ರೆಯನ್ನು ಆಕ್ಟಿವ್ ಮಾಡಿಕೊಂಡು ನಿಮ್ಮ ಜೀವನವನ್ನು ಸಮೃದ್ಧಿ ಆಗಿರಿಸಿ. ನಮ್ಮ ಸಂಸ್ಥೆ ಇರುವಂಥದ್ದು ಬೆಂಗಳೂರಿನಲ್ಲಿ, ದೂರ ಏನೂ ಇಲ್ಲ. ಕೆಲವರು ದೂರ ಅಂತ ಹೇಳ್ತಾರೆ, ಇಲ್ಲಿಂದ ಹತ್ತು ಕಿಲೋಮೀಟ್ರ್ ದೂರ ಇರ್ತಾರೆ, ಅಷ್ಟು ದೂರ ಬರಬೇಕಾ ನಾನು ಇದೊಂದು ಮುದ್ರೆ ಕಲಿಯೋದಕ್ಕೆ? ನಿಮಗೆ ಬಿಟ್ಟಂಥ ವಿಚಾರ. ಕೆಲವರು ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಕಿಲೋಮೀಟರ್ಸಿಂದ ಬಂದಿರ್ತಾರೆ. ಅದು ದೂರನ ಇದು ದೂರನ ನೀವೇ ನಿರ್ಧಾರ ಮಾಡಿ.
ದೂರ ಎನ್ನುವಂಥದ್ದು ಯಾವಾಗ ಅಂತಂದರೆ ನನಗೆ ಇಷ್ಟ ಇಲ್ಲದೇ ಇದ್ದಾಗ ನಮಗೆ ದೂರ ಆಗುತ್ತೆ. ಪಕ್ಕದಲ್ಲಿದ್ದರೂ ಕೂಡ ದೂರ ಅಂತಾರೆ ಕೆಲವೊಬ್ಬರು. ಅವರವರ ಮನಸ್ಥಿತಿ, ಅವರಿಗೆ ಇಚ್ಛೆ ಇಲ್ಲದೇ ಇರುವಂಥದ್ದು, ಅವರಿಗೆ ಮನಸ್ಸಿಲ್ಲದೆ ಇರುವಂಥದ್ದು, ಯಾವುದೋ ಒಂದು ಹೇಳಬೇಕು ಅಷ್ಟೇ ಹೇಳ್ತಾ ಇರ್ತಾರೆ. ಅದು ಏನೇ ಇರಲಿ, ನೀವು ಮಾತ್ರ ಯಾರು ಜೀವನದಲ್ಲಿ ಯಶಸ್ಸನ್ನು ಗಳಿಸಬೇಕು, ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡಬೇಕು, ನಾನು ಚೆನ್ನಾಗಿರಬೇಕು, ಏನಾದರೂ ಜೀವನದಲ್ಲಿ ಯಶಸ್ಸು ಮಾಡಬೇಕು ಅನ್ನುವಂಥವರು ಖಂಡಿತವಾಗಿ ಈ ಮುದ್ರೆ ನಿಮಗೆ ಸಹಾಯ ನೀಡುತ್ತೆ. ಏನಾದರೂ ಒಂದು ವಿಶೇಷವಾದ ಸ್ಥಾನಮಾನ ನಿಮಗೆ ಸಿಗುವುದಂತೂ ಖಂಡಿತ. ಕೆಲವೊಬ್ಬರಿಗೆ ಆಸ್ತಿಯ ವ್ಯವಹಾರಗಳ ಸಮಸ್ಯೆ ಇರ್ಬೋದು, ಕೋರ್ಟ್ ಕಚೇರಿ ಇರಬಹುದು, ಇದೇ ರೀತಿಯಂತಹಲ್ಲ ಎಂತಹ ರೀತಿಯಾದ ಗೊಂದಲಮಯದ ಗೂಡಾಗಿರಲಿ, ಆ ಗೂಡನ್ನು ಬಿಡಿಸಿ ಆ ಕತ್ತಲನ್ನು ಸರಿಸಿ ನಿಮ್ಮ ನಿಮ್ಮನ್ನು ಬೆಳಕಿನತ್ತ ತರುವಂಥದ್ದು ಈ kubera mudra. Kubera ಅಂದರೆ ಎಲ್ಲ ರೀತಿಯಾದ ಗುಣಗಳನ್ನು ಬೆಳೆಸಿಕೊಂಡವನು kubera. ಆ ರೀತಿ ನೀವಾಗಬೇಕು. ಮುದ್ರೆಯ ಶಿಬಿರಕ್ಕೆ ಬರ್ತೀರಲ್ವಾ? ಇಷ್ಟು ಹೇಳಿದ ನಂತರ ನೀವು ಖಂಡಿತವಾಗಿ ಮುದ್ರೆ ಶಿಬಿರಕ್ಕೆ ಬಂದೇ ಬರ್ತೀರಿ. Kubera ಮುದ್ರೆಯನ್ನು ಆಕ್ಟಿವೇಶನ್ ಮಾಡೇ ಮಾಡ್ಕೊಳ್ತೀರಿ ಅನ್ನುವಂಥ ವಿಶ್ವಾಸ ನನಗಿದೆ. ಮತ್ತಿನ್ನೇಕೆ ತಡ, Kubera ಮುದ್ರೆಯಲ್ಲಿ ಆಕ್ಟಿವೇಶನಲ್ಲಿ ಸಿಗೋಣವೇ? ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ, ಖುಷಿಯಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.